ಇವತ್ತು ಮಾವಿನಕಾಯಿ ಸೀಸನ್ ಶುರುವಾಗಿದೆ. ಹಾಗೆ ನಾವು ಒಂದು ಇಲ್ಲಿ ಒಂದು 4.5, 5 ಕೆಜಿಯಷ್ಟು ಮಾವಿನಕಾಯಿ ಇದೆ. ಇದರಲ್ಲಿ ಒಂದು ಉಪ್ಪಿನಕಾಯಿ ಹಾಕುವ ಅಂತ. ಉಪ್ಪಿನಕಾಯಿ ಸ್ಪೆಷಲಿಸ್ಟ್ ಯಜಮಾನ್ರು.
ಇದೊಂದು ಸ್ಪೆಷಲ್ ಈವೆಂಟಿಗೆ ಉಪ್ಪಿನಕಾಯಿ ರೆಡಿ ಮಾಡ್ತಾ ಇದ್ದೇವೆ. ಹಾಗೆಯೇ ಸ್ವಲ್ಪ ಜಾಸ್ತಿಯೇ ಮಾಡ್ತಾ ಇದ್ದೇವೆ, ನಮಗೆ ಹೋಟ್ಲಿಗೆ ಕೂಡ ಬೇಕಾಗ್ತದೆ. ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ ಜಾಸ್ತಿಯಾಗಿ ಕೇಳ್ತಾರೆ ಹೋಟ್ಲಲ್ಲಿ.
ಉಪ್ಪಿನಕಾಯಿ ಕಟ್ ಮಾಡುವಾಗ ಉಂಟಲ್ಲ, ಅದರ ಒಳಗಿದು ಇದು ಕೂಡ ಈ ರೀತಿ ಕಟ್ ಮಾಡಬೇಕು. ಜಾಸ್ತಿ ಟೈಮ್ ಇಡುವ ಉಪ್ಪಿನಕಾಯಿ ಆದರೆ ಹಾಗೆ ಮಾಡಬೇಕು. ನಮಗೆ ಇದು ಜಾಸ್ತಿ ಟೈಮ್ ಉಳಿಯುವುದಿಲ್ಲ. ನೋಡಿ, ಈ ರೀತಿ ಇದು ಉಂಟಲ್ಲ ಒಳಗಿದು, ಇದಕ್ಕೆ ಎಂತ ಹೇಳ್ತಾರೆ?
ಬೊಡ್ಡು.
ಅಲ್ಲವ?
ಬೀಜ.
ಕನ್ನಡದಲ್ಲಿ ಗೋರಂಟೆ ಅಂತ ಹೇಳ್ತಾರಲ್ಲ, ಅದು ಬಂದ ನಂತರ ಉಪ್ಪಿನಕಾಯಿ ಹಾಕ್ಬೇಕು.
ಗೊರಂಟೆ, ಕೊರಂಟು ಅನ್ಪೇರ ಈಗ.
ಇದನ್ನು ಸ್ಟೋರ್ ಮಾಡಿದ್ರೆ ಮಾವಿನಕಾಯಿ ತೊಳಿಲಿಕ್ಕಿಲ್ಲ, ಒಳ್ಳೆ ಬಟ್ಟೆಯಲ್ಲಿ ಒರೆಸಿದರೆ ಆಯಿತು. ನಾವು ತೊಳೆದು ಒರೆಸಿದ್ದೇವೆ, ಜಾಸ್ತಿ ಟೈಮ್ ಬರುವುದಿಲ್ಲ ನಮಗೆ. ಹಾಗೆ ಇಲ್ಲಿ ಕಟ್ ಮಾಡಿ ಎಲ್ಲ ಆದ ನಂತರ ಬರೀ ಫುಲ್ಲಾಗಿ ಉಪ್ಪು ಹಾಕುದು, ಲೇಯರ್ ಲೇಯರ್ ಕಟ್ ಮಾಡ್ತಾ ಇರುವಾಗಲೇ ನಾನು ಉಪ್ಪು ಕೂಡ ಹಾಕ್ತಾ ಹಾಕ್ತಾ ಬಂದಿದ್ದೇನೆ. ಈಗ ಮೇಲಿಂದ ಫುಲ್ ಆಫ್ ಉಪ್ಪು ಹಾಕಿ ಇದನ್ನು ಉಪ್ಪು ಎಳಿಲಿಕ್ಕೆ ಬಿಡುದು. ಒಂದು ದಿನದಲ್ಲಿ ಇದು ಉಪ್ಪು ಎಳಿತದೆ ಇಷ್ಟು ಉಪ್ಪು ಹಾಕಿ.
ಉಪ್ಪಿನಕಾಯಿ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಉಪ್ಪು ಎಳ್ಕೊಂಡಿದೆ ನೋಡಿ. ಈ ರೀತಿ ಉಪ್ಪು ಎಳ್ಕೊಂಡು ಸಣ್ಣ ಸಣ್ಣದಾಗಿದೆ. ಬರೇ ಉಪ್ಪು ಹಾಕಿಟ್ಟದು, ಉಪ್ಪೇ ನೀರು ಬಿಟ್ಟಿದೆ ಇಷ್ಟೊಂದು. ಈಗ ಇದಕ್ಕೆ ಮಸಾಲೆಗೆ ಇಲ್ಲಿ ಅರ್ಧ ಕೆಜಿಯಷ್ಟು ಮೆಣಸು ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ ಒಂದು ಸ್ವಲ್ಪ, ಒಂದು 4 ಸ್ಪೂನ್ ಅಷ್ಟು ಎಣ್ಣೆ. ಎಣ್ಣೆಗೆ ಒಂದು ಹಿಡಿಯಷ್ಟು ಕರಿಬೇವು. ಈಗ ಒಂದು 100 ಗ್ರಾಮ್ ಅಷ್ಟು ಸಾಸಿವೆ, ಅಲ್ಲ, 200 ಗ್ರಾಮ್ ಸಾಸಿವೆ. ಅರ್ಧ ಕೆಜಿ ಮೆಣಸಿಗೆ 100 ಗ್ರಾಮ್ ಸಾಸಿವೆ. ಹಾಗೆ ಇದು ತೆಂಗಿನ ಎಣ್ಣೆಯಲ್ಲಿ ಮಾಡ್ತಾ ಇರುವುದು. ಕರಿಬೇವು ಸ್ವಲ್ಪ ಅದರ ಫ್ಲೇವರ್ ಬಿಟ್ಟ ಮೇಲೆ ಸಾಸಿವೆ ಹಾಕಲಿಕ್ಕೆ. ಆನಂತರ ನೋಡಿ, ಒಂದಿಷ್ಟು ಇಂಗು, ದೊಡ್ಡ ಚಮಚದಲ್ಲಿ ಒಂದು ಒಂದು 2 ಸ್ಪೂನ್ ಅಷ್ಟು ಆಗುವಷ್ಟು ಇಂಗು. ಪ್ಯಾಕೆಟ್ ಆದರೆ ಮೂರು ಪ್ಯಾಕೆಟ್ ಇಂಗು. ಒಳ್ಳೆ ಅರೋಮ ಬರುವಷ್ಟು ಫ್ರೈ ಆದ್ಮೇಲೆ ತೆಗೆದು ಇದನ್ನೊಂದು ಪಾತ್ರೆಗೆ ಹಾಕ್ಲಿಕ್ಕೆ. ಇದು ತಣ್ಣಗೆ ಆಗಬೇಕು. ಸಾಸಿವೆ ಮೊದಲಿಗೆ ಹುರಿಬೇಕು, ಸಾಸಿವೆ ಮತ್ತು ಕರಿಬೇವು. ಹಾಗೆ ಒಂದು ಒಂದು ಸ್ಪೂನ್ ಅಷ್ಟು ಮೆಂತೆ, ಒಂದು 10 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸು. ಈಗ ಇಲ್ಲಿ ಮೆಣಸು, ನಾನು ಆಗ ತೋರಿಸಿದಂತ ಮೆಣಸು. ಮೆಣಸು ಜಾಸ್ತಿ ಫ್ರೈ ಆಗಲಿಕ್ಕಿಲ್ಲ, ಸ್ವಲ್ಪ ಬಿಸಿ ತಟ್ಟಿದ್ರೆ ಸಾಕು. ಎಣ್ಣೆ ಕೂಡ ಹಾಕ್ಬೇಕು ಅಂತಿಲ್ಲ, ಫಸ್ಟಿಗೆ ಹಾಕಿದೇವಲ್ಲ, ಆ ಎಣ್ಣೆಯ ಪಸೆಯೇ ಸಾಕು.
ಈಗ ಇದು ಮಸಾಲೆ ಫ್ರೈ ಮಾಡಿದ್ದೇವಲ್ಲ, ಇದೆಲ್ಲ ತಣ್ಣಗೆ ಆಗಬೇಕು. ಬಿಸಿ ಬಿಸಿಯಾಗಿ ಗ್ರೈಂಡ್ ಮಾಡುವಾಗಿಲ್ಲ. ನೀವು ಸ್ಟೋರ್ ಮಾಡೋದಾದ್ರೆ ಇಷ್ಟೆಲ್ಲ ಮಾಡಬೇಕು. ನಮ್ದು ಇದು ಸ್ಟೋರ್ ಮಾಡಲಿಕ್ಕೆಲ್ಲ ಬೇಗ ಮುಗೀತದೆ, ಹಾಗಾಗಿ ಇದನ್ನು ಇಡಬೇಕು ಅಂತಿಲ್ಲ. ನೀವು ಸ್ಟೋರ್ ಮಾಡೋದಾದ್ರೆ ಇಡಬೇಕು. ನೋಡಿ, ಸ್ವಲ್ಪ ಮೆಣಸು ಬಿಸಿ ತಟ್ಟಿದೆ ಅಷ್ಟೇ, ಜಾಸ್ತಿ ಫ್ರೈ ಆಗಲಿಕ್ಕಿಲ್ಲ. ಫ್ರೈ ಆದರೆ ಅದು ಮತ್ತೆ ಉಪ್ಪಿನಕಾಯಿ ಅಲ್ಲ, ಪದಾರ್ಥ. ಇನ್ನು ಗ್ರೈಂಡ್ ಮಾಡಲಿಕ್ಕೆ ಇಲ್ಲಿ ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತ ಸಾಸಿವೆ. ಈಗ ಗ್ರೈಂಡ್ ಮಾಡಲಿಕ್ಕೆ ಫ್ರೈ ಮಾಡಿಟ್ಟ ಮಸಾಲೆ ಮತ್ತು ಮೆಣಸನ್ನು ಹಾಕಿ ಮೊದಲಿಗೆ ಒಂದು ರೌಂಡ್ ಇದನ್ನು ನೀರು ಹಾಕದೆ ಪುಡಿ ಮಾಡಬೇಕು. ಇಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಉಂಟು, ಅದನ್ನು ಮತ್ತೆ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ಬೋದು. ಮೊದಲಿಗೆ ಇಷ್ಟನ್ನು ಪುಡಿ ಮಾಡ್ತೇನೆ. ಗ್ರೈಂಡರಲ್ಲಿ ಹಾಕಿದರೆ ತುಂಬ ನೈಸ್ ಆಗ್ತದೆ, ಉಪ್ಪಿನಕಾಯಿಗೆ ತುಂಬ ನೈಸ್ ಆಗಬಾರ್ದು. ಹಾಗಾಗಿ ಮಸಾಲೆ ಇಷ್ಟು ಪುಡಿ ಆದ ನಂತರ ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ. ಈ ಉಪ್ಪು ನೀರಾದದ್ದು ನೀರುಂಟಲ್ಲ, ಅದನ್ನೇ ಹಾಕಿ ಗ್ರೈಂಡ್ ಮಾಡಲಿಕ್ಕೆ. ನೋಡಿ, ನೀರೆಲ್ಲ ಹಾಕಿದರೆ ಬೇಗ ಮಾವಿನಕಾಯಿ ಮೆದು ಆಗ್ತದೆ, ಮತ್ತೆ ಬೇಗ ಉಪ್ಪಿನಕಾಯಲ್ಲಿ ಹುಳ ಆಗ್ತದೆ. ನೋಡಿ, ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಲಿಕ್ಕೆ. ಇನ್ನು ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಉಂಟು. ಹಾಗೆಯೇ ಇನ್ನು ಕೂಡ ಮಾವಿನಕಾಯಿ ಕೂಡ ಉಂಟು ಮಿಕ್ಸ್ ಮಾಡಲಿಕ್ಕೆ. ಅದನ್ನೆಲ್ಲ ಮತ್ತೆ ಒಟ್ಟಿಗೆ ಹಾಕಿ ದೊಡ್ಡ ಪಾತ್ರೆಯಲ್ಲಿ ಮಿಕ್ಸ್ ಮಾಡಬೇಕು. ಈಗ ಒಗ್ಗರಣೆಗೆ ಎಣ್ಣೆ ಮತ್ತೆ ಸಾಸಿವೆ, ಸಾಸಿವೆ ಸ್ವಲ್ಪ ಜಾಸ್ತಿ, ನಂತರ ಸ್ವಲ್ಪ ಕರಿಬೇವು ಹಾಕಿದರೆ ಮಸಾಲೆ ಮತ್ತೆ ಈ ಮಾವಿನಕಾಯನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕರೆಕ್ಟ್ ಮಿಕ್ಸ್ ಆಗಬೇಕು. ಅಷ್ಟೊತ್ತಿಗೆ ಒಗ್ಗರಣೆ ಕೂಡ ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಒಗ್ಗರಣೆ ರೆಡಿ ಮಾಡಿ ನೋಡಿ, ಒಗ್ಗರಣೆ ರೆಡಿ ಆಯಿತು, ತಣ್ಣಗೆ ಆಗಬೇಕು.
ಒಗ್ಗರಣೆ ತಣ್ಣಗೆ ಆದಮೇಲೆ ಸೇರಿಸಿ ಇಲ್ಲಿ ಮಿಕ್ಸ್ ಮಾಡಿದ್ದೇವೆ. ಆನಂತರ ಇಲ್ಲಿ ಉಪ್ಪಿನಕಾಯಿ ಡಬ್ಬಕ್ಕೆ ಸೇರಿಸಿದರೆ ಆಯಿತು. ಈಗ ಒಂದು 6-7 ಕೆಜಿಯಷ್ಟು ಉಪ್ಪಿನಕಾಯಿ ರೆಡಿ ಆಯಿತು.